COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಭೀಮಾ ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿ ಒಂದಿಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಮೊನ್ನೆ ಶುಕ್ರವಾರ ಒಂಬತ್ತನೇ ತಾರೀಕು ಭೀಮಾ ಸಿನಿಮಾ ರಿಲೀಸ್ ಆಗಿತ್ತು. ಈ ಸಂದರ್ಭದಲ್ಲಿ ಮಂಗಳೂರಿನಲ್ಲಿರುವಂತಹ ಆತ್ಮೀಯರೊಬ್ಬರಿಗೆ ಕರೆ ಮಾಡಿ ಭೀಮಾ ಸಿನಿಮಾ ಹೇಗಿದೆ ಅಂತ ಕೇಳಿದ್ದೆ. ಆ ಸಂದರ್ಭದಲ್ಲಿ ಅವರು ಚೆನ್ನಾಗಿಲ್ಲ, ತುಂಬಾನೇ ಬೋರ್ ಆಗಿದೆ, ಹಾಗೆ ಹೀಗೆ ಅಂತೇಳಿ ಒಂದಿಷ್ಟು ವಿಚಾರಗಳನ್ನ ಹಂಚಿಕೊಂಡ್ರು. ಅರೆ, ಮಿಕ್ಕವರಲ್ಲೆಲ್ಲ ಕೇಳಿದ್ರೆ ಸಿನಿಮಾ ಚೆನ್ನಾಗಿದೆ, ನೀನೊಬ್ಬನೇ ಈ ಸಿನಿಮಾ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇರೋದು ಅಂತ ಅವನಲ್ಲಿ ಹೇಳಿದೆ. ಅದಕ್ಕೆ ಆತ, ಇಲ್ಲ ನನಗಂತೂ ಸಿನಿಮಾ ಇಷ್ಟ ಆಗಿಲ್ಲ ಅಂತ ಹೇಳಿದ್ದ. ಏನಿದು, ಯಾಕೆ ಹೀಗಾಯ್ತು ಅಂತ ಒಂದಿಷ್ಟು ಗೊಂದಲಗಳು, ಒಂದಿಷ್ಟು ವಿಚಾರಗಳು ತಲೆಯಲ್ಲಿ ಗಿರಿಕಿ ಹೊಡೆಯೋದಕ್ಕೆ ಶುರುವಾಯಿತು. ನಿನ್ನೆ ಅಂದ್ರೆ ಸೋಮವಾರ ಆತನಿಗೆ ಕರೆ ಮಾಡಿ, ಅಲ್ಲ ನಿಜವಾಗ್ಲೂ ಕೂಡ ನಿನಗೆ ಸಿನಿಮಾ ಇಷ್ಟವಾಗಿಲ್ವಾ? ಈ ಎರಡು ದಿನದಲ್ಲಿ ಎಲ್ಲರಲ್ಲೂ ಕೂಡ ಕೇಳಿದೆ, ಪ್ರತಿಯೊಬ್ರು ಕೂಡ ಈ ಸಿನಿಮಾದ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನೇ ಹೇಳ್ತಿದ್ದಾರೆ ಹೊರತಾಗಿ ಯಾರು ಕೂಡ ಚೆನ್ನಾಗಿಲ್ಲ ಅಂತ ಹೇಳಿದವರೇ ಇಲ್ಲ. ಸಿನಿಮಾ ತುಂಬಾನೇ ಚೆನ್ನಾಗಿದೆಯಂತೆ, ನಿನಗ್ಯಾಕೆ ಈ ಸಿನಿಮಾ ಇಷ್ಟವಾಗಿಲ್ಲ ಅಂತ ಅವನಲ್ಲಿ ಕೇಳಿದ್ರೆ ಅವಾಗ ಅವನು ಹೇಳಿದ, ಇವಾಗ ನನಗೂ ಕೂಡ ಅದೇ ರೀತಿ ಅನಿಸ್ತಾ ಇದೆ. ನನ್ನೊಂದಿಷ್ಟು ಆತ್ಮೀಯರಲ್ಲಿ ಈ ಸಿನಿಮಾದ ಬಗ್ಗೆ ಕೇಳಿದ್ರೆ ಅವರು ಕೂಡ ಹೇಳ್ತಿದ್ದಾರೆ ನನಗೆ ಈ ಸಿನಿಮಾ ಇಷ್ಟವಾಗಿದೆ, ಸಿನಿಮಾ ತುಂಬಾನೇ ಚೆನ್ನಾಗಿದೆ ಅಂತ ಅವರು ಕೂಡ ಹೇಳ್ತಿದ್ದಾರೆ. ಅವರು ಹೇಳಿದ ಮೇಲೆ ನನಗೆ ಇನ್ನೊಮ್ಮೆ ಭೀಮಾ ಸಿನಿಮಾವನ್ನ ವೀಕ್ಷಣೆ ಮಾಡಬೇಕು ಅಂತ ಅವರು ಈ ವಿಚಾರವನ್ನ ನನ್ನಲ್ಲಿ ಹಂಚಿಕೊಂಡ್ರು. ಹಾಗಾದ್ರೆ ಸಿನಿಮಾ ಯಾವ ರೀತಿ ಇರಬಹುದು ಅಂತ ಇವತ್ತು ಬೆಳಗಿನ ಆಟದಲ್ಲಿ ಸಿನಿಮಾವನ್ನ ವೀಕ್ಷಣೆ ಮಾಡೋದಕ್ಕೆ ಹೋದೆ. ಆವಾಗ ಒಂದಿಷ್ಟು ಸತ್ಯಾಸತ್ಯತೆ ಅರಿವಾಯಿತು. ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ರಾಜಧಾನಿ ಬೆಂಗಳೂರಿನ ಮಟ್ಟಕ್ಕೆ ಈ ಸಿನಿಮಾ ತುಂಬಾನೇ ಹತ್ತಿರವಾಗಿದೆ. ಯಾಕಂತ ಹೇಳಿದ್ರೆ ನೈಜತೆಯಿಂದ ಈ ಸಿನಿಮಾ ಕೂಡಿದೆ. ರಾಜಧಾನಿ ಬೆಂಗಳೂರಿನಲ್ಲಿ ಈ ಸ್ಲಮ್ ಏನಿದೆ ಅಲ್ಲಿ ಇರೋರೆಲ್ಲ ತಮಿಳರೇ, ಆಲ್ಮೋಸ್ಟ್ ತಮಿಳರೇ. ಹೀಗಾಗಿ ಇದನ್ನ ರಾಜಧಾನಿ ಬೆಂಗಳೂರಿಗೆ ಕಾಲಿಟ್ಟಂತ ಪ್ರತಿಯೊಬ್ಬರು ಕೂಡ ನೋಡಿರುವಂತದ್ದೇ. ಹೀಗಿರ್ಬೇಕಾದ್ರೆ ಬೆಂಗಳೂರಿಗರಿಗೆ ಇದು ನೈಜತೆಯಿಂದ ಕೂಡಿದಂತ ಸಿನಿಮಾ ಅಂತ ಅನ್ಸುತ್ತೆ. ಆದ್ರೆ ಮಂಗಳೂರಿಗರಿಗೆ ಹಾಗಲ್ಲ, ಮಂಗಳೂರಿಗರಿಗೆ ಇದು ಹೊಸದಂತ ಅನಿಸುತ್ತೆ. ಇನ್ನು ಈ ಸಿನಿಮಾದ ಕತೆ ಡ್ರಗ್ ಮಾಫಿಯಾ, ಗಾಂಜಾ, ಹೀಗೆ ಏನೆಲ್ಲ ಮಾಡಬಾರ್ದು ಅವೆಲ್ಲವನ್ನ ದುಡ್ಡಿಗೋಸ್ಕರ ಮಾಡಿ ಯೂತ್ಸ್ಗಳನ್ನ ಯಾವ ರೀತಿ ಹಾಳು ಮಾಡ್ತಾರೆ ಎನ್ನುವ ಕಥಾಹಂದರವುಳ್ಳಂತಹ ಸಿನಿಮಾವಿದು. ತಮಿಳರ ಏರಿಯಾವನ್ನ ಇಲ್ಲಿ ಕನ್ನಡದಲ್ಲಿ ತೋರಿಸಲಾಗಿದೆ. ಮಧ್ಯೆ ಮಧ್ಯೆ ಒಂದಿಷ್ಟು ತಮಿಳು ಡೈಲಾಗ್, ಉರ್ದು ಡೈಲಾಗ್ ಎಲ್ಲ ಬರುತ್ತೆ. ಯಾವ ಮಟ್ಟಕ್ಕೆ ಅಂತ ಕೇಳಿದ್ರೆ ಅವರಲ್ಲಿ ಮಾತನಾಡುವಂತ ದೃಶ್ಯಗಳೇನಿವೆ ಅದರ ಹಿಂದೆ ತಮಿಳು ನಟರ ಫೋಟೋಗಳು ಕೂಡ ರಾರಾಜಿಸುತ್ತೆ. ಹೀಗಾಗಿ ಕನ್ನಡದ ಬಾಟಲ್ನ ಒಳಗಡೆ ತಮಿಳಿನ ಸರಕಿದೆ ಅಂತ ಹೇಳ್ಬೋದು.
ಇರಲಿ, ಈ ವಿಚಾರವನ್ನ ಪಕ್ಕಕ್ಕಿಡೋಣ. ಯಾಕಂತ ಹೇಳಿದ್ರೆ ರಿಯಾಲಿಟಿ ಅನ್ನೋದು ಇದೇ ರಾಜಧಾನಿ ಬೆಂಗಳೂರಿನದ್ದು. ಇನ್ನು ಅಲ್ಲಿ ಅಭಿನಯ ಮಾಡ್ತಾ ಇರುವಂತಹ ಪ್ರತಿ ಕ್ಯಾರೆಕ್ಟರ್ಗಳಲ್ಲಿ ತಮಿಳಿನ ಛಾಯೆ ಎದ್ದೆದ್ದು ಕಾಣುತ್ತೆ. ಅಂದ್ರೆ ಮುಖಚಹರಿ ಸ್ಲಮ್ನಲ್ಲಿ ಯಾವ ರೀತಿ ಇರ್ತಾರೋ ಅದೇ ರೀತಿ ನೈಜತೆಯಿಂದ ಈ ಸಿನಿಮಾವನ್ನ ಚಿತ್ರಿಸಲಾಗಿದೆ. ಇದು ಮಂಗಳೂರಿಗರಿಗೆ ಸ್ವಲ್ಪ ಹೊಸತನ ಅಂತ ಅನ್ಸುತ್ತೆ. ಹೀಗಾಗಿ ಇಷ್ಟ ಆಗದೆ ಇರೋದಕ್ಕೆ ಇದು ಕೂಡ ಕಾರಣ ಆಗಿರಬಹುದು. ಇನ್ನು ಸಿನಿಮಾದ ಕಥೆಯ ಬಗ್ಗೆ ಹೇಳೋದಾದ್ರೆ ಎಲ್ಲೂ ಕೂಡ duniya vijay ಅವರು ಕಾಂಪ್ರಮೈಸ್ ಮಾಡಿಲ್ಲ. ಯಾವ್ಯಾವ ಕ್ಯಾರೆಕ್ಟರ್ಗೆ ಯಾವ್ಯಾವ ರೀತಿ ಕೊಡಬೇಕು ಅದೇ ರೀತಿಯಾದಂಥ ಪ್ರಾಮುಖ್ಯತೆಯನ್ನ ಈ ಸಿನಿಮಾದಲ್ಲಿ ಅವರಿಗೆ ಕೊಟ್ಟಿದ್ದಾರೆ. ಬಹುತೇಕ ಮಂದಿ ಹೊಸಬರೇ, ಬಹುತೇಕ ಮಂದಿ ವಿಲನ್ನಿಂದ ಹಿಡಿದು ಪ್ರತಿಯೊಂದು ಕ್ಯಾರೆಕ್ಟರ್ ಕೂಡ ಹೊಸದೇ, ಬೆರಳೆಣಿಕೆಯ ಮಂದಿಯನ್ನ ಹೊರತುಪಡಿಸಿ ಪ್ರತಿಯೊಬ್ಬರಿಗೂ ಕೂಡ ಅವರದ್ದೇ ಆದಂತಹ ಘನತೆಯನ್ನ duniya vijay ಅವರು ಪರದೆ ಮೇಲೆ ಕೊಟ್ಟಿದ್ದಾರೆ. ಹಾಗಾಗಿ ಸಿನಿಮಾ ಎಲ್ಲೂ ಕೂಡ ಒಂದು ಕಡೆ ವಾಲ್ತಾ ಇಲ್ಲ, ಸಮಾನಾಂತರವಾಗಿ ಸಿನಿಮಾ ಸಾಗುತ್ತೆ. ಹಾಗೆ duniya vijay ಅವರಿಗೂ ಕೂಡ ಹೆಚ್ಚಿನ ಸ್ಕೋಪನ್ನ ಕೂಡ ಇಲ್ಲಿ ನೀಡಿಲ್ಲ, ಎಷ್ಟು ಬೇಕೋ ಅಷ್ಟೇ. ಹಾಡುಗಳು ಕೂಡ ಅಷ್ಟೇ, ಎಲ್ಲೂ ಕೂಡ ನಿಮಗೆ ಬೋರ್ ಆಗುವುದಿಲ್ಲ. ಸೈಕಾದೆ ಅನ್ನುವ ಹಾಡನ್ನ ಹೊರತುಪಡಿಸಿ ಮಿಕ್ಕ ಯಾವ ಹಾಡು ಕೂಡ ಎಕ್ಸ್ಟ್ರಾ ಅಂತ ಅನಿಸೋದಿಲ್ಲ. ಹಾಗನ್ನ ಮಾತ್ರಕ್ಕೆ ಸೈಕಾದೆ ಅನ್ನುವ ಹಾಡು ಬೋರ್ ಆಗುತ್ತಾ ಇಲ್ಲ. ಅದೆಷ್ಟೋ ಮಂದಿ ಪ್ರೇಕ್ಷಕರನ್ನ ಈ ಹಾಡು ಚಿತ್ರಮಂದಿರಕ್ಕೆ ಕರೆ ತಂದಿದೆ. ಅದೆಷ್ಟೋ ಮಂದಿ ಈ ಹಾಡನ್ನ ಚಿತ್ರಮಂದಿರದಲ್ಲಿ ವೀಕ್ಷಣೆ ಮಾಡಬೇಕು ಅಂತ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾವನ್ನ ವೀಕ್ಷಣೆ ಮಾಡಿದವರು ಇದ್ದಾರೆ. ಮಿಕ್ಕ ಹಾಡುಗಳೆಲ್ಲ ಕಥೆಯಲ್ಲೇ ಸಾಗುತ್ತೆ. ಹೀಗಾಗಿ ಪ್ರೇಕ್ಷಕರನ್ನ ಸೀಟ್ನಿಂದ ಎದ್ದೇಳದಂತೆ ಈ ಸಿನಿಮಾ ಮಾಡುತ್ತೆ. ಇನ್ನು ಫೈಟಿಂಗ್ ದೃಶ್ಯಾವಳಿಗಳು ಕೂಡ ಅಷ್ಟೇ, ಎಲ್ಲೂ ಕೂಡ ಅನ್ನೆಸೆಸರಿ ಫೈಟಿಂಗ್ ಇಲ್ಲ, ಎಷ್ಟು ಬೇಕೋ ಅಷ್ಟೇ. ಬೋರ್ ಅಂತ ನಿಮಗೆ ಫೈಟ್ ಕೂಡ ಅನಿಸೋದಿಲ್ಲ. ಬಹುಮುಖ್ಯವಾಗಿ ಪೊಲೀಸ್ ಕ್ಯಾರೆಕ್ಟರ್ ಗಿರಿಜಾ ಅನ್ನುವ ಕ್ಯಾರೆಕ್ಟರ್ ಅತ್ಯದ್ಭುತ ಹೊಸ ಪ್ರತಿಭೆ, ಎಲ್ಲೂ ಕೂಡ ನಿಮಗೆ ಹೊಸ ಪ್ರತಿಭೆ ಅಂತ ಅನಿಸೋದಿಲ್ಲ. ಖಡಕ್ ಆಫೀಸರ್ ಅವರ ಅಭಿನಯವಂತೂ ವಿಜಯ್ ಅವರನ್ನ ಓವರ್ಟೇಕ್ ಮಾಡುವಂತಿದೆ. ಒಂದು ರೇಪ್ ಸೀನ್ ಬರುತ್ತೆ, ಅವರಿಗೆ ಆಫೀಸರ್ ಗಿರಿಜಾ ಅವರು ಯಾವ ಮಟ್ಟಕ್ಕೆ ಟ್ರೀಟ್ಮೆಂಟ್ ಕೊಡ್ತಾರೆ ಅನ್ನೋದನ್ನ ಪ್ರತಿಯೊಬ್ಬರು ಕೂಡ ಈ ಸಿನಿಮಾದಲ್ಲಿ ಗಮನಿಸಲೇಬೇಕು. ವಿಲನ್ ಕ್ಯಾರೆಕ್ಟರು ಅಷ್ಟೇ, ಗಾಂಜಾ ಪೆಡ್ಲರು, ಗಾಂಜಾ ಡೀಲರು ಹೆಂಗಿದೆ ಅಂತ ಹೇಳಿದ್ರೆ ಅತ್ಯದ್ಭುತ. ರೌಡಿಸಂ, ಪೊಲೀಸ್, ರಾಜಕಾರಣ, ಸಾಮಾನ್ಯ ವರ್ಗ, ಶ್ರೀಮಂತ ವರ್ಗ ಯಾವ ರೀತಿ ಸಮಾಜದಲ್ಲಿ ಇದೆ, ಯಾರು ಯಾರನ್ನ ಏನೇನು ಮಾಡ್ತಾರೆ, ದುಡ್ಡಿಗೋಸ್ಕರ ಏನೇನು ಆಗುತ್ತೆ ಎಲ್ಲವನ್ನ duniya vijay ಅವರು ಈ ಸಿನಿಮಾದಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಡ್ರಗ್ ಮಾಫಿಯಾ, ಗಾಂಜಾ ಇದರ ಸುತ್ತ ಸುತ್ತುವಂತ ಸಿನಿಮಾ ಇದು. ಯಾವ ರೀತಿ ಯೂಸ್ ಹಾಳಾಗ್ತಾ ಇದ್ದಾರೆ, ಯಾವ ರೀತಿ ಕ್ಯಾನ್ಸರಿಗೆ ಕೊಡುವಂತಹ ಪೇನ್ ಕಿಲ್ಲರ್ ಇದನ್ನ ಯಾವ ರೀತಿ ಡ್ರಗ್ ಆಗಿ ಪರಿವರ್ತನೆ ಮಾಡಲಾಗುತ್ತೆ, ಹಾಗೆ ಗಾಂಜಾ ಅಂದ್ರೆ ಏನು, ಹೈ ಕ್ಲಾಸ್ನವರಿಗೆ ಫಸ್ಟ್ ಕ್ಲಾಸ್ ಗಾಂಜಾ, ಇನ್ನು ಮಿಕ್ಕುಳಿದ ಗಾಂಜಕ್ಕೆ ಯಾವ ರೀತಿ ಏನೆಲ್ಲ ಮಿಕ್ಸ್ ಮಾಡಿ ಯುವಕರನ್ನ ಹಾಳು ಮಾಡ್ತಾ ಇದ್ದಾರೆ ಅನ್ನೋದನ್ನ ಈ ಸಿನಿಮಾದಲ್ಲಿ duniya vijay ಅವರು ಅತ್ಯದ್ಭುತವಾಗಿ ಕಟ್ಟಿಕೊಟ್ಟಿದ್ದಾರೆ. ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರು ಕೂಡ ನೋಡ್ಲೇಬೇಕಾದಂತ ಸಿನಿಮಾ, ಪ್ರತಿಯೊಬ್ಬ ಯೂತ್ಸ್ನ ಹೆತ್ತವರು ನೋಡ್ಲೇಬೇಕಾದಂತ ಸಿನಿಮಾ. ಅಷ್ಟೊಂದು ಅತ್ಯದ್ಭುತವಾಗಿ ಸಿನಿಮಾವನ್ನ ಕಟ್ಟಿಕೊಟ್ಟಿದ್ದಾರೆ duniya vijay ಅವರು. ಕೊಟ್ಟ ದುಡ್ಡಿಗೆ ಎಳ್ಳಷ್ಟು ಮೋಸ ಮಾಡದೇ ಇರುವಂತ ಸಿನಿಮಾ. ಹೀಗಾಗಿ ಹೊರ ರಾಜ್ಯಗಳಲ್ಲಿ ಅವರ ಭಾಷಾ ಸಿನಿಮಾಗಳಿಗಿಂತ ಕನ್ನಡದ ಭೀಮಾ ಸಿನಿಮಾ ಹೌಸ್ಫುಲ್ ಆಗ್ತಾ ಇರೋದು, ಉತ್ತಮವಾದ ಪ್ರತಿಕ್ರಿಯೆ ಈ ಸಿನಿಮಾಗೆ ಸಿಗ್ತಾ ಇರೋದು. ಅದೇನೇ ಇರಲಿ, ಇನ್ನು ಈ ವಿಚಾರವಾಗಿ ಸುದೀರ್ಘವಾದಂತಹ ಮಾಹಿತಿಯನ್ನು ಕೊಡ್ತೀವಿ ಮುಂದಿನ ಭಾಗದಲ್ಲಿ. ನಮಸ್ಕಾರ.